ಎಲಿವೇಟರ್ ನೋಡಿ, ನೂರ ಎಂಬತ್ತು ಮೀಟರ್ ಇದೆಯಂತೆ ಈ ಎಲಿವೇಟ್ರು. ನಾವು ಆ ಮೇಲ್ಗಡೆಯಿಂದ ಇವಾಗ ಕೆಳಗಡೆವರೆಗೂ ಬಂದು ಇಳ್ಕೊಂಬಂದ್ವಿ. ಇವರು ಚೈನಾದವರು ನ್ಯಾಚುರಲ್ ಜಾಗ, ತುಂಬ ನ್ಯಾಚುರಲ್ ಜಾಗದಲ್ಲಿ ಓಪನ್ ಎಲಿವೇಟರ್, ಓಪನ್ ಲಿಫ್ಟ್ಗಳು ಮಾಡ್ಬಿಟ್ಟವ್ರೆ. ಅಂದರೆ ಒಂಥರ ಗ್ಲಾಸ್ ಲಿಫ್ಟ್ಗಳು, ನಮ್ಗೆ ಹೊರಗಡೆಯಿಂದ ವ್ಯೂ ಕಾಣಿಸುತ್ತೆ, ಒಳಗಡೆ ಇದ್ದವ್ರಿಗೆ ಮಜಾ ಇಲ್ಲ, ಅದು ಹೊರಗಡೆಯಿಂದ ನೋಡೋರ್ಗಂತೂ ಸಖತ್ತಾಗಿ ಕಾಣಿಸುತ್ತೆ. ಅಂಥದ್ದೇ ಒಂದು ಗ್ಲಾಸ್ ಎಲಿವೇಟರ್ ಇದು. ಇನ್ನು ಎಷ್ಟು ದೊಡ್ಡದಿದೆ ಗೊತ್ತಾ ಎಲಿವೇಟ್ರು? ನಾವು ಬಂದಾಗ ಗೊತ್ತಾಗ್ಲಿಲ್ಲ, ಇವಾಗ ಗೊತ್ತಾಗ್ತಾ ಇದೆ.
ಅಲ್ವಾ ಕಿರಣ? ನಲ್ವತ್ತು ಫ್ಲೋರ್ ಇಲ್ವಾ ಅದು ಆಕ್ಚುಲಿ?
ಒಂದು ಒಂದು ಇಪ್ಪತ್ತೈದು ಮೂವತ್ತು ಫ್ಲೋರ್ ಮೇಲಿದೆ ಲೆಕ್ಕ ಹಾಕಿದ್ರೆ. ಇವಾಗ ತೋರಿಸ್ತಾ ಇದೀನಲ್ಲ, ಯಾರಾದ್ರೂ ಲೆಕ್ಕ ಹಾಕಿ ಒಂದು ಸ್ವಲ್ಪ ಎಷ್ಟು ಫ್ಲೋರ್ ಇದೆ ಅಂತ ಹಾಕಿ. ಅದು ಒಂದೊಂದಿದು ಒಂದೊಂದು ಫ್ಲೋರ್ ಲೆಕ್ಕ.
ಇಲ್ಲ ಚಿನ್ನ, ನನ್ನ ಪ್ರಕಾರ ಒಂದು ಮೂವತ್ತು ಫ್ಲೋರ್ ಇದೆ.
ಇಪ್ಪತ್ತೈದು ಮೂವತ್ತು ಫ್ಲೋರ್ ಇರಬೇಕು. ಅಯ್ಯೋ ದೇವ್ರೆ, ನ್ಯಾಚುರಲ್ ಜಾಗದಲ್ಲಿ ಈ ಥರ ಎಲಿವೇಟರ್ ಹಾಕಿದ್ರೆ ಒಂಥರ ಕೆಟ್ಟದು ಅಂತಲೂ ಹೇಳ್ಬೋದು, ಒಳ್ಳೇದು ಅಂತಲೂ ಹೇಳ್ಬೋದು. ವಯಸ್ಸಾಗಿದ್ದವರು ಇದ್ರೆ ಈಸಿಯಾಗಿ ಕೆಳಗಡೆ ಬರ್ತಾರೆ, ಮೇಲ್ಗಡೆ ಹೋಗ್ತಾರೆ.
ಹೌದೌದು.
ಎಲಿವೇಟರ್ ಇಲ್ಲ ಅಂದ್ರೆ ಪಾಪ ವಯಸ್ಸಾದವರು ಕೆಳಗಡೆ ಬರೋಕ್ಕೆ ಹಂಚ್ಕೊಂಡ್ಬಿಡ್ತಾರೆ, ಗುರು ಯಾರು ಗುರು ಮೇಲ್ಗಡೆ ಬರ್ತಾರೆ ಅಂತ.
ಈ ಚೈನಾದಲ್ಲಿ ಏನಪ್ಪ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ಎಲ್ಲಾ ಕಡೆ ಎಲ್ಲಾ ಟೂರಿಸ್ಟ್ ಜಾಗಗಳಲ್ಲೂ ಈ ತರ ಎಲಿವೇಟರ್ಗಳು ಹಾಕಿಟ್ಟಿರ್ತಾರೆ. ಇದನ್ನ ರೈಡ್ ಮಾಡಕ್ಕೆ ಬೇಕಾದ್ರೆ ದುಡ್ಡು ಕೊಟ್ಬಿಟ್ಟು ರೈಡ್ ಮಾಡಿ ಅಂತ ಹೇಳ್ತಾರೆ, ಇಲ್ಲ ನಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ಫೆಸಿಲಿಟೀಸ್ ಕೊಡ್ತಾರೆ, ದುಡ್ಡಿದ್ರೆ ಫೆಸಿಲಿಟೀಸ್ ಯೂಸ್ ಮಾಡ್ಕೊಬಹುದು.